N Manikantha, District three one seven A, Bangalore ಅಧ್ಯಕ್ಷ. ಇವಾಗ ಎಲ್ ಸಿ ಬಿ ಪ್ರೈಡ್ ಅಧ್ಯಕ್ಷನಾಗಿ ಇದ್ದೀನಿ. ಈ ದಿನ ನನಗೆ ಒಂದು ಗೌರವ, ಕನ್ನಡ ರತ್ನ ಅನ್ನೋ ಗೌರವ ಒಂದು ಪ್ರಶಸ್ತಿಗೆ ಇದು ಮಾಡಿದರು. ತುಂಬ ಸಂತೋಷ ಆಯಿತು. ನಾವು ಹ- ಹಸಿವು ನಿವಾರಣೆ ಮತ್ತು ಬಹಳಷ್ಟು Lions District three one seven ಇಂದ ಮಾಡ್ತೇವೆ. ಕ್ಯಾನ್ಸರ್ ಅವೇರ್ನೆಸ್ಸು, ಎನ್ವಿರಾನ್ಮೆಂಟಲು ಮತ್ತು ಬಹಳಷ್ಟು ಕಾರ್ಯಕ್ರಮಗಳು ಫ್ರಮ್ ಅವರ್ ಡಿಸ್ಟ್ರಿಕ್ಟ್ ಮಾಡ್ತಾಯಿದ್ದೀವಿ. ಈ ದಿನ ನಾನು ಇಲ್ಲಿ ಪಾಲ್ಗೊಂಡು ಒಂದು ಅವಾರ್ಡ್ ತೊಗೊಂಡಿದ್ದು ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಇದಷ್ಟು ಇನ್ನೊಂದು ಸರ್ವಿಸ್ ಆರ್ಗನೈಸೇಷನ್ನ ಗುರುತಿಸಿ ಫಿಗರ್ ಮೀಡಿಯಾ ಅವರು ನಮಗೆ ಗುರುತಿಸಿದ್ದಕ್ಕೆ ಧನ್ಯವಾದಗಳು. ಹೀಗೆ ನಮ್ಮ ಸರ್ವೀಸು ಮತ್ತು ನಮ್ಮ ಲಯನ್ಸ್ ಕ್ಲಬ್ಬಿನ ಕಾರ್ಯವನ್ನು ಗೌರವ ಗೌರವಿಸಿ ಇದು ಮಾಡಬೇಕು ಅಂತ. Thank you, thank you, thank you so much.